ಶರೀರದ ಬಗ್ಗೆ ನಾವು ಧಾರ್ಮಿಕವಾಗಿ ನೋಡಿದ್ದೇವೆ ಶರೀರ ಇರುವುದು ದೇವರನ್ನು ಎಲ್ಲ ದೇಹ ದೇವಾಲಯವಾಗಿ ಪರಿವರ್ತಿಸಿಕೊಳ್ಳುವುದಕ್ಕೆ ಅನ್ನತಕ್ಕಂಥದ್ದು ಹಾಗಾಗಿ ನಾವೆಲ್ಲರೂ ಸಹ ಈ ಶರೀರದ ಬಗ್ಗೆ ತಿಳಿದುಕೊಂಡ ಮೇಲೆ ಈ ಶರೀರ ಎಂಟು ತತ್ವಗಳಿಂದ ಆದ ಮೇಲೆ ಈ ಶರೀರವನ್ನು ಆಳುವ ಬಹಳ ದೊಡ್ಡ ಶಕ್ತಿ ಯಾವುದಂದ್ರೆ ಮನಸ್ಸು ಹಾಗಾಗಿ ಈ ಮನಸ್ಸು ಮೇಲೆ ಧರ್ಮ ಪ್ರಾರಂಭವಾಗಿರ್ತಕ್ಕಂಥದ್ದು ಆಧ್ಯಾತ್ಮ ಪ್ರಾರಂಭವಾಗಿರ್ತಕ್ಕಂಥದ್ದು ಮನುಷ್ಯನ ಮನಸ್ಸು ಬಹಳ ಶುದ್ಧಾಂತಕರಣದಲ್ಲಿ ಇರಬೇಕು ಸತ್ತ ಶವದ ಮುಂದೆ ಕುಳಿತುಕೊಳ್ಳಬಹುದು ಕೊಳತ ಮನಸ್ಸಿನ ಮುಂದೆ ಕುಳಿತುಕೊಳ್ಳಲು ಸಾಧ್ಯವಿಲ್ಲ ಮನುಷ್ಯನ ದೇಹ ಸ್ವಚ್ಛತೆ ಇದ್ರೆ ಸಾಲದು ಮನಸ್ಸು ಬಹಳ ಪರಿಪೂರ್ಣತೆಯನ್ನು ಹೊಂದಿರುತ್ತೆ ಅದಕ್ಕೆ ಮನಸ್ಸಿಗೆ ಪ್ರಾಣಲಿಂಗ ಅಂತಕ್ಕರೆ ಶರಣ ಇಷ್ಟ ಪ್ರಾಣ ಕಾರಣ ಮನಸ್ಸು ಬಹಳ ಪ್ರಾಣ ಅದು ಒಬ್ಬರು ಪ್ರಾಣವನ್ನು ತೆಗೆಯಬಹುದು ಒಬ್ಬರು ಪ್ರಾಣಕ್ಕೆ ಜೀವವನ್ನು ತುಂಬಬಹುದು ಮನಸ್ಸು ಶರಣರು ಮನಸ್ಸನ್ನ ಪ್ರಾಣಲಿಂಗ ಕರು ಶರೀರಕ್ಕೆ ಇಷ್ಟಲಿಂಗ ಮನಸ್ಸಿಗೆ ಪ್ರಾಣಲಿಂಗ ಆತ್ಮಕ್ಕೆ ಭಾವಲಿಂಗವನ್ನು ಸಂಬಂಧ ಮಾಡಿ ಈ ಮನಸ್ಸು ಅನ್ನತಕ್ಕಂಥದನ್ನ ಚೆನ್ನಾಗಿ ಪಳಗಿಸಬೇಕು ಬಹಳ ಜನರು ಗಾದೆ ಹೇಳ್ತಾ ಇರ್ತಾರೆ ಆಳು ನೋಡಿದ್ರೆ ಅಲಂಕಾರ ಬಾಳು ನೋಡಿದ್ರೆ ಬಂಡಿಗೆ ಕಾರಣ ಪ್ರಭುದೇವರು ಹೇಳುತ್ತಾರೆ ಬಹಳ ಅತಿ ಅದ್ಭುತವಾದ ಮಾತನ್ನು ಹೇಳ್ತಾರೆ ಹೊರಗಣ ಶೃಂಗಾರ ಒಳಗಣ ರಣರಂಗ ಚೆನ್ನಾಗಿ ಬಳಸಿದ್ದಾರೆ ಹೊರಗಣ ಶೃಂಗಾರ ಒಳಗಣ ರಣರಂಗ ಬಳಕೆಗೆ ಬಂದ ಬಟ್ಟೆ ಇದೇನು ಗುಹೇಶ್ವರ ಅದ್ಭುತವಾದಂತಹ ಸುಂದರವಾದ ಸಾಲ ಪ್ರಭುದೇವರು ಹೊರಗನ ಶೃಂಗಾರ ಬಹಳ ಸುಂದರವಾಗಿ ಶೃಂಗಾರ ಮಾಡಿಕೊಂಡದ ಇದೆ ಅರಿಶಿಣವನೆ ಮಿಂದು ಒಂದುಯನೆ ತೊಟ್ಟು ಪುರುಷನ ಮುಂದೆ ಒಲವಿಲ್ಲದ ಲಲನೆಯಂತ ಇಟ್ಟು ವಿಭೂತಿಯನ್ನೇ ಪೂಸಿ ರುದ್ರಾಕ್ಷಿಯನ್ನು ಕಟ್ಟಿ ಎಲ್ಲ ಕಟ್ಟದ ಇದು ಏನು ಚಲೋ ವಿಭೂತಿ ಕಟ್ಟದ ರುದ್ರಾಕ್ಷಿ ಹಾಕದ ಏನು ಒಳ್ಳೆ ಬಟ್ಟೆ ಹಾಕದ ಹೊರಗಣ ಶೃಂಗಾರ ವೆರಿ ಬ್ಯೂಟಿಫುಲ್ ಶೃಂಗಾರ ಮಾಡ್ಕೊಳದ ರಣರಂಗ ಬಳಕೆಗೆ ಬಂದ ಬಟ್ಟೆ ಇದೇನು ಗುಹೇಶ್ವರ ಹಾಗಾಗಿ ಇಲ್ಲಿ ಧರ್ಮ ಮತ್ತು ಅಧ್ಯಾತ್ಮದ ಪಾತ್ರ ಏನು ಅಂತ ಹೇಳಿದ್ರೆ ಮನಸ್ಸನ್ನು ಶುದ್ಧಾಂತಕರಣವಾಗಿ ಮಾಡಿಕೊಳ್ಳುವುದು ಮನಸ್ಸು ನಮ್ಮನ್ನೆಲ್ಲರನ್ನ ಆಳುತ್ತಿರ್ತಕ್ಕಂಥ ರಾಜ ಯಾರು ಅಂದರೆ ಮನಸ್ಸು ನಮ್ಮನ್ನೆಲ್ಲ ಆಳುವ ರಾಜ ಯಾರು ಅಂದರೆ ಮನಸ್ಸು ಈ ಮನಸ್ಸು ನಮ್ಮನೆಲ್ಲರನ್ನು ಆಳುತ್ತಾ ಇದೆ ನನಗೆ ನಾನೇ ಹಗೆ ನೋಡಯ್ಯ ನನಗೆ ನಾನೇ ಕಳೆ ನೋಡಯ್ಯ ನನ್ನ ಬದುಕಿಗೆ ನಾನೇ ಕಾರಣ ನನ್ನ ಬದುಕಿನ ಕೆಟಕಿಗೂ ನಾನೇ ಕಾರಣ ಯಾರು ಕಾರಣ ಇಲ್ಲ ಇಲ್ಲಿ ಈ ಸಮಾಜದಲ್ಲಿ ಯಾರ ಮೇಲೆ ಬ್ಲೈಮ್ ಮಾಡ್ಲಿಕ್ಕೆ ಆಗೋದಿಲ್ಲ ನಿನ್ನಿಂದ ನಾನು ಕೆಟ್ಟೆ ನಿನ್ನಿಂದ ನಾನು ಹಾಳಾದೆ ಅನ್ನೋದಕ್ಕೆ ಯಾರ ಕೈಗೂ ಅಧಿಕಾರ ಇಲ್ಲ ಕಾರಣ ನಿನ್ನ ಮನಸ್ಸೆಲ್ಲಿ ಹೋಗಿತ್ತು ನಿನ್ನ ಬುದ್ಧಿ ಎಲ್ಲಿ ಹೋಗಿತ್ತು ನಿನ್ನ ವಿವೇಕದ ಪ್ರಜ್ಞೆ ಎಲ್ಲಿ ಹೋಗಿತ್ತು ನಿನ್ನ ಬದುಕನ್ನು ನೀನೇ ರೂಪಿಸಿಕೊಳ್ಳಬೇಕೇ ಹೊರತು ಇನ್ನೊಬ್ಬರು ನಿನ್ನ ಬದುಕನ್ನು ಹಾಳು ಮಾಡಲಿಕ್ಕೆ ಯಾರ ಕೈಯಲ್ಲೂ ಸಾಧ್ಯವಿಲ್ಲ ಈ ಸೃಷ್ಟಿಯ ಒಳಗಡೆ ಬಹಳ ಜನ ಇನ್ನೊಬ್ಬರ ಮೇಲೆ ಹೇಳ್ತಾರೆ ನನ್ನ ಬದುಕು ಹಾಳು ಮಾಡಿದ್ರಿ ನೀವು ಆದ್ರೆ ನಿನ್ನ ಬುದ್ಧಿ ಎಲ್ಲಿ ಹೋಗಿತ್ತು ಒಬ್ಬರ ಬದುಕು ಒಬ್ಬರನ್ನ ಕಟ್ಟಿಕೊಳ್ಳಲಿಕ್ಕೆ ಮಾರ್ಗದರ್ಶನ ಮಾಡಬಹುದೇ ಹೊರತು ಬದುಕನ್ನು ಹಾಳು ಮಾಡಲಿಕ್ಕೆ ಸಾಧ್ಯವಿಲ್ಲ ಹಾಗಾಗಿ ನಾವೆಲ್ಲರೂ ಸಹ ಈ ಧರ್ಮಕ್ಕಿಂತ ಬಹಳ ಮುಖ್ಯವಾಗಿರ್ತಕ್ಕಂತಹ ಪ್ರಾಮುಖ್ಯತೆ ಆಧ್ಯಾತ್ಮದ ಕಡೆಗೆ ಯಾಕೆ ಬರುವುದಂದ್ರೆ ಮನಸ್ಸು ಇಲ್ಲ ಸಿಗ್ಮ್ಯಾಂಟ್ ಫ್ರೈಡ್ ಅನ್ನತಕ್ಕಂಥ ಪಾಶ್ಚಾತ್ಯ ತತ್ವಜ್ಞಾನವೇತ ಈ ಮನಸ್ಸನ್ನ ಕುರಿತು ಬಹಳ ಅತಿ ಅದ್ಭುತವಾದಂತಹ ಅನ್ವೇಷಣೆಯನ್ನು ಮಾಡ್ತಾನೆ ಹೊಳ ಮನಸ್ಸು ಮತ್ತು ಹೊರ ಮನಸ್ಸು ಇಲ್ಲಿ ನಿಂತಿರೋದೆಲ್ಲ ಮನಸ್ಸೇ ಈಗ ಪ್ರವಚನಕ್ಕೆ ಬರೆಯಬೇಕಾದ್ರೆ ಮನಸ್ಸೇ ಕಾರಣ ಪ್ರವಚನ ಕುಂತು ಕೇಳೋದು ಮನಸ್ಸೇ ಕಾರಣ ಪ್ರವಚನ ಹೇಳ್ತಿರೋ ಸ್ವಾಮಿದು ಮನಸ್ಸೇ ಕಾರಣ ಬರಲಾರದೆ ಮನೆ ಕುಳಿತಿರೋದು ಮನಸ್ಸೇ ಕಾರಣ ಆ ಪ್ರವಚನ ಕೇಳಿದ್ರೆ ಏನು ಸುಖ ಭಾಳ ಸಂಜೆ ಹೊತ್ತು ಒಂದಿಷ್ಟು ಮಿರ್ಚಿ ತಿಂದರೆ ಭಾಳ ಚಲೋ ಇದೆ ಅಂತ ಹೇಳೋದು ಅದೇ ಮನಸ್ಸೇ ಕಾರಣ ಹಾಗಾಗಿ ನಾವೆಲ್ಲರೂ ಸಹ ಎಲ್ಲಿ ನಮ್ಮ ಜೀವನವನ್ನು ಕೇಂದ್ರೀಕೃತ ಮಾಡಿಕೊಂಡು ಬದುಕಬೇಕು ಆ ಮನಸ್ಸಿಗೆ ಒಳ್ಳೆಯ ಶಿಕ್ಷಣವನ್ನ ನಾವು ಕೊಟ್ಟರೆ ಮಾತ್ರ ಬದುಕ್ತೇವೆ ಅನ್ನತಕ್ಕಂಥ ಅರಿವಿನ ಪ್ರಜ್ಞೆ ನಮ್ಮಲ್ಲಿ ಬರಬೇಕು ಮೊದಲು ಮುಖ್ಯವಾಗಿ ಕಾರಣ ಮನಸ್ಸು ನಮ್ಮನ್ನೆಲ್ಲರನ್ನು ಆರೋಗ್ಯಕ್ಕೆ ಬಿಡೋದಿಲ್ಲ ಇದು ಎಷ್ಟು ಅದ್ಭುತವಾದ ಇಂದ್ರಿಯ ಒಳಗಡೆ ಪಂಚಜ್ಞಾನೇಂದ್ರಿಯ ಮೀರಿ ಮನಬುದ್ಧಿ ಚಿತ್ತ ಅಹಂಕಾರ ಅಂತ ಅಂತಃಕರಣದಲ್ಲಿ ಇದೆಯಲ್ಲ ಇದು ಕಣ್ಣಿಗೆ ಕಾಣದೇ ಇರುವ ವಸ್ತು ಯಾವುದಂದ್ರೆ ಮನಸ್ಸು ಆಳ ಕೆಟ್ಟ ಮನಸ್ಸದು ಬಾ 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 ವಿಭೂತಿ ಹಚ್ಕೊಂಡು ಪ್ರವಚನಕ್ಕೆ ಹೋಗ್ತೀನಿ ಅಂತ ಹೇಳೋದು ತಾಯಿ ಅಂದ್ಲು ಆಯ್ತು ನನ್ನ ಮಗನ ಮನಸ್ಸು ಬದಲಾಯಿತು ಅಂತಾನೆ ಅವ ಇಲ್ಲಿ ವಿಭೂತಿ ಹಚ್ಕೊಂಡು ಬಂದು ಇಲ್ಲಿ ಯಾರನ್ನು ಅಂದ್ಬಿಟ್ಟಿರ್ತಾನೆ ಎಂತೆಂಥವರ ಮನಸ್ಸು ಏನೇನು ಮಾಡಿದೆ ಅಂತ ಹೇಳೋದಕ್ಕಾಗೋದಿಲ್ಲ ಈ ಜಗತ್ತಿನೊಳಗಡೆ ಅದಕ್ಕೆ ಬಸವಣ್ಣನವರು ತಮ್ಮ ವಚನ ಬರೆದರು ಅವಳ ವಚನ ಬೆಲ್ಲದಂತೆ ಹೃದಯದಲ್ಲಿಪ್ಪುದು ನಂಜು ಕಂಡಯ್ಯ ಕಂಗಳಲೊಬ್ಬಳ ಕರೆವಳು ಮನದಲ್ಲೊಬ್ಬಳ ನೆನೆವಳು ಮಾನಸ ಗಳ್ಳಿಯ ನಂಬದೆಯು ಕೂಡಲ ಸಂಗಮ ದೇವ ವೆರಿ ಬ್ಯೂಟಿಫುಲ್ ಕಾನ್ಸೆಪ್ಟ್ ಮನಸ್ಸಿನ ಬಗ್ಗೆ ಒಂದು ವಚನ ಗುಣಾನಂದ ಸ್ವಾಮೀಜಿನ ಕುತ್ಕೊಂಡು ನೀವೆಲ್ಲ ನೋಡ್ತಾ ಇದ್ರಿ ಒಬ್ಬಾ ಬಾ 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 ಸ್ವಾಮಿಗಳ ಮನಸ್ಸು ಎಷ್ಟು ಸ್ವಚ್ಛ ದೇಹ ಎಷ್ಟು ಸ್ವಚ್ಛ ಭಾಷಣ ಎಷ್ಟು ಸ್ವಚ್ಛ ಬದುಕಿ ಎಷ್ಟು ಸ್ವಚ್ಛ ಒಂದು ನಲ್ವತ್ತು ವರ್ಷದ ಹಿಂದೆ ಬಂದಿದ್ರೆ ನಾನು ಇವರಂಗೆ ಹಂಗೆ ಆಗ್ತಿದ್ದೆ ಅನ್ನ ಯಾಕ ಮುಗುದದ ಕತೆ ಪಿಟೀಲಿ ಸರಿಯಾಗಿ ಬಾರಿಸೋಲ್ದು ತಂತಿ ಶಬ್ದ ಬರೋಲ್ದು ಅದಕ್ಕೆ ನಾವೆಲ್ಲರೂ ಸಹ ಬಹಳ ಮುಖ್ಯವಾಗಿ ನಮ್ಮ ಮನಸ್ಸನ್ನು ಯಾವಾಗ ಬಹಳ ಚೆನ್ನಾಗಿರುವ ಬೋಧನೆಯನ್ನು ಕೊಡಬೇಕು ಮನಸ್ಸಿಗೆ ತಂದೆ ತಾಯಿ ಆದವರು ಹೆಣ್ಣು ಮಗಳಿಗೆ ತಾಯಿ ಟೀಚರ್ ಆಗಬೇಕು ಗಂಡ ಮಗಳಿಗೆ ತಂದೆ ಟೀಚರ್ ಆಗಬೇಕು ಆವಾಗಲೇ ಮಕ್ಕಳು ಉಳಿಯೋದು ನಿನ್ನ ನಿನ್ನ ಸಣ್ಣ ವಯಸ್ಸಿನಲ್ಲಿ ನಿನ್ನ ಮನಸ್ಸು ಮತ್ತು ನಿನ್ನ ಅನ್ನಮಯ ಕೋಶ ಪ್ರಾಣಮಯ ಕೋಶ ಜೀವಮಯ ಕೋಶ ಯಾವ ರೀತಿ ನಿಂದು ಎಕ್ಸ್ಪೋಸ್ ಆಗ್ತಿತ್ತು ಅದೇ ರೀತಿ ನಿನ್ನ ಆಗ್ತದೆ ಅನ್ನತಕ್ಕಂಥ ಅರಿವಿನ ಪ್ರಜ್ಞೆ ತಾಯಿಗಿರಬೇಕು ತಂದೆಗೆ ತಂದೆಗೆ ಅರಿವಿರಬೇಕು ನಾನು ವಯಸ್ಸಿನಲ್ಲಿ ನನ್ನ ಮಗ ಹೇಗಿದ್ದೆ ನಾನು ವಯಸ್ಸು ನೀನೇ ಟೀಚರ್ ಆದರೆ ಸಾಕು ಮಗಳು ದಾರಿ ತಪ್ಪಲ್ಲ ನೀವೇನು ಮಾಡ್ತೀರಿ ಕೆಲವು ವಿಷಯಗಳನ್ನು ಮುಚ್ಚಿಟ್ಟುಕೊಂಡು ಮುಚ್ಕೊಂಡು ಮುಚ್ಕೊಂಡು ಕುಂತಿರ್ತಿರಲ್ಲ ಅದು ಎಕ್ಸ್ಪೋಸ್ ಆಗ್ತದೆ ಓಪನ್ ದ ಹಾಟ್ ಓಪನ್ ದ ಥಿಂಕಿಂಗ್ ಓಪನ್ ದ ಮೈಂಡ್ ಅಂಡ್ ಸೋಲ್ ಯಾವ ತಾಯಿ ತನ್ನ ಮಗಳಿಗೆ ಬೋಧನೆ ಮಾಡಲಿಕ್ಕೆ ಅವಕಾಶವನ್ನ ಕಲ್ಪಿಸಿ ಕೊಡೋದಿಲ್ಲ ಅವಳ ತಾಯಿ ಅಲ್ಲ ಮೊದಲು ತಾಯಿ ಆದವರು ತನ್ನ ಅನುಭವವನ್ನ ತನ್ನ ಮಗಳ ಹತ್ತಿರ ಹಂಚ್ಕೊಳ್ಬೇಕು ಶೀ ಸ್ಪ್ರೆಂಡ್ ಅವಾಗ ಮಗಳಿಗೆ ಕೆಡೋದಿಲ್ಲ ತಂದೆಯಾದವನು ತನ್ನ ಮಗನ ಜೊತೆಲಿ ಹೇಳಬೇಕು ಹನ್ನೆರಡು ವರ್ಷ ಆದ ಮೇಲೆ ದೇಹದ ಕ್ರಿಯೆ ಈಗ ಆಗುತ್ತದೆ ಬದಲಾವಣೆಗಳಾಗ್ತಾ ಹೋಗ್ತದ ಮನಸ್ಸುಗಳು ಚಂಚಲವಾಗ್ತಾ ಇದೆ ಭಾವನೆಗಳು ಹೋಗ್ತಾ ಇರ್ತದ ನಾವು ಸ್ವಲ್ಪ ಈ ರೀತಿಯ ವಿಚಾರಗಳನ್ನ ಮಕ್ಕಳ ಜೊತೆಯಲ್ಲಿ ಮುಕ್ತವಾಗಿ ಹಂಚಿಕೊಳ್ಳೋದಕ್ಕೆ ಶುರು ಮಾಡಿದ್ರೆ ಮಕ್ಕಳು ಸ್ನೇಹಿತರಾಗಿ ನಿಮ್ಮ ಜೊತೆಯಲ್ಲಿ ಇರ್ತಾರ ನೀವು ತಿಳ್ಕೊಂಡಿರಿ ನಮ್ಮ ಮಕ್ಕಳು ಅಯ್ಯೋ ಅಯ್ಯೋ ದೇವರು ಕಾಪಾಡ್ತಾನೆ ಸ್ವಾಮಿಗಳು ಕಾಪಾಡ್ತಾನೆ ಯಂತ್ರ ಕಾಪಾಡ್ತಾನೆ ಒಳಗಡೆ ಕಂಪ್ಯೂಟರ್ ಚೇಂಜ್ ಆಗಿರ್ತದೆ ಏನಾಗಿರ್ತದ ಕಂಪ್ಯೂಟ್ರ್ ಇಮ್ಯಾಜ್ ಏನಾಗಿರ್ತದ ಇಟ್ ಇಸ್ ದ ಚೇಂಜ್ ಹಾಗಾಗಿ ಇಲ್ಲಿ ಬಹಳ ಮುಖ್ಯವಾಗಿ ದೇಹದೊಳಗಡೆ ಮನಸ್ಸು ಯಾವ ರೀತಿಯಲ್ಲಿ ಬದಲಾವಣೆ ಆಗ್ತಾ ಇದೆ ಅದಕ್ಕೆ ಸಿಗ್ಮೆಂಟ್ ಪ್ರೈಡು ಒಳ ಮನಸ್ಸು ಮತ್ತು ಹೊರ ಮನಸ್ಸು ಮನಸ್ಸಿನೊಳಗಡೆ ಒಳ ಮನಸ್ಸು ಹೊರಮನಸ್ಸು ಮನಸ್ಸನ್ನ ಕೇಂದ್ರೀಕೃತ ಮಾಡಿಕೊಂಡೇ ಸಾಧನೆ ಮಾಡಬೇಕು ಮನಸ್ಸೇ ಎಲ್ಲದಕ್ಕೂ ಕಾರಣ ಬಂಧನಕ್ಕೂ ಮನಸ್ಸೇ ಕಾರಣ ಮುಕ್ತಿಗೂ ಮನಸ್ಸೇ ಕಾರಣ ಮನೆ ಬಿಟ್ಟು ಓಡೋದಕ್ಕೂ ಮನಸ್ಸೇ ಕಾರಣ ಲವ್ ಮಾಡೋದಕ್ಕೂ ಮನಸ್ಸೇ ಕಾರಣ ತಂದೆ ತಾಯಿನ ಬಿಟ್ಟು ಹೋಗೋಕ್ಕೂ ಮನಸ್ಸೇ ಕಾರಣ ಹ್ಮ ನೀವ್ ತಿಳ್ಕೊಂಡಿರಿ ದೇವ್ರ ಕಾರಣ ಅಂತ ನಾನು ಹಿಂದಿನ ಜನ್ಮದಲ್ಲಿ ಕರ್ಮ ಮಾಡಿದೆ ಅದಕ್ಕೆ ನನಗೆ ಹಿಂಗ ಮಾಡ್ಯಾನ ನೋ ನೋ ನಿನ್ನ ಮನಸ್ಸಿಗೆ ಒಂದಿಷ್ಟು ಪ್ರಯೋಗಶೀಲತೆಯ ಚಿಕಿತ್ಸಕ ಬುದ್ಧಿ ಕೊಡು ಈ ಜಗತ್ತಿನಲ್ಲಿ ಎಲ್ಲವನ್ನ ಅನುಭವಿಸಲಿಕ್ಕೆ ತಾಕತ್ತು ನಿನ್ನ ಕೈಯಲ್ಲಿ ಇದೆ ಅನ್ನತಕ್ಕಂಥದ್ದು ನಮ್ಮ ಆತ್ಮರು ಹೇಳಿ ಹೋಗಿದ್ದಾರೆ ಮನಸ್ಸು ಈ ಮನ ನಿಮ್ಮಲ್ಲಿ ಒಡಗರದ ಬಳಿಕ ಎನಗೆ ಭವ ಉಂಟೆ ಚನ್ನಮಲ್ಲಿಕಾರ್ಜುನ ಏನ್ ಸಾಲ್ ಬರದಾಳೆ ನೋಡ್ರಿ ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರ್ಣಗಳ ಚೇಷ್ಟೆಗೆ ಮನವೇ ಬೀಜ ಎನಗುಳ್ಳದೊಂದು ಮನ ಎನ ಮನ ಆ ಮನ ನಿಮ್ಮಲ್ಲಿ ಒಡೆರದ ಬಳಿಕ ಎನಗೆ ಭವಲುಂಟೆ ಚೆನ್ನಮಲ್ಲಿಕಾರ್ಜುನ ದೇವ ಸರ್ ಮನಸ್ ಅಣು ಬಾಂಬುವಿಗಿಂತ ದೊಡ್ಡ ಕೆಟ್ಟ ಬಾಂಬು ಅಂದ್ರೆ ಮನಸ್ಸು ಬಹಳ ಕೆಟ್ಟ ಮನಸ್ಸು ಅದು ಎಷ್ಟು ಬೇಕಾದ್ರೆ ಅದು ಕೊಡ್ರಿ ಎಷ್ಟು ಬೇಕಾದ್ರೂ ಒಮಿಸ್ರಿ ಅದು ಒಂದು ಕೊಂಕು ಮಾತಾಡಲಿಲ್ಲ ಅಂದ್ರೆ ಕೇಳ್ರಿ ಅದು ಕೊಂಕು ಮಾತಾಡಲಿಲ್ಲ ಅಂದ್ರೆ ಅದ್ರ ಬುದ್ಧಿನೇ ಅಲ್ಲ ಅದು ಅಷ್ಟು ಸುಲಭವಾಗಿರ್ತಕ್ಕಂಥದಲ್ಲ ಈ ಮನಸ್ಸನ್ನ ಗೆದ್ದು ಆಗಬೇಕಾದ್ರೆ ಬಹಳ ಕಷ್ಟ ಆದ್ರೆ ಪರ್ಸೆಂಟೇಜ್ ಪ್ರಕಾರ ಬದಲಾಗಬಹುದು ಐವತ್ತಿದ್ದು ಎಪ್ಪತ್ತಕ್ಕೆ ಬರಬಹುದು ಎಂಬತ್ತುವರೆಗೆ ಬರಬಹುದು ಹಂಡ್ರೆಡ್ ಹಂಡ್ರೆಡ್ ಆಗೋದಿಲ್ಲ ಕಾರಣ ಮನುಷ್ಯರು ನಾವು ಮನುಷ್ಯರು ಮನೋಭಾವನೆ ಮನುಷ್ಯರು ಬುದ್ಧ ಆಸೆಯ ದುಃಖಕ್ಕೆ ಮೂಲ ಕಾರಣ ಅಂದ ನಾನೇ ಹೇಳ್ತೀನಿ ದುರಾಸೆಯ ದುಃಖಕ್ಕೆ ಮೂಲ ಕಾರಣ ಆಸೆ ಇರಬೇಕು ಆಸೆ ಇದ್ರೆ ಬದುಕಕ್ಕೆ ಬರ್ತದ ದುರಾಸೆ ಇತ್ತು ಅಂದ್ರೆ ಬದುಕಿನಲ್ಲಿ ಹಾಗಾಗಿ ಈ ಜಗತ್ತಿನಲ್ಲಿ ಎಲ್ಲ ಧರ್ಮಗಳು ಪ್ರಯೋಗ ಆಗಿದ್ದು ಮನಸ್ಸಿನ ಮೇಲೆ ಮನಸ್ಸಿನ ಮೇಲೆ ಪ್ರಯೋಗ ಈಗ ನಾನು ಬೋಧನೆ ಮಾಡ್ತಿರೋದು ನಿಮಗಲ್ಲ ನಿಮ್ಮ ಮನಸ್ಸಿಗೆ ನಾನು ನಿಮಗೂ ಬೋಧನೆ ಮಾಡ್ತಿಲ್ಲ ನಿಮ್ಮ ಮನಸ್ಸಿಗೆ ಒಂದಿಷ್ಟು ಏನಾದರೂ ಹೇಳೋಣ ಅಂತ ಕೂತಿದ್ದೀನಿ ನಿಮಗೆ ಹೇಳೋಕ್ಕಾಗುತ್ತೆ ನಮಗ ಬಾ ಬಾಬಾ ನಿಮ್ಮನ್ನು ಮಾತಾಡ್ಸಕ್ಕಾದಿತ್ತ ಏನ್ರೀ ನಮ್ಮ ಕಿಮ್ಮತ್ತೇನು ನಿಮ್ಮ ಕಿಮ್ಮತ್ತೇನು ನನ್ನ ಕಾರಿನ ಕಿಮ್ಮತ್ ನೀನಿಲ್ಲ ಇಲ್ಲ ನಿಮ್ಮನ್ನು ಮಾತನಾಡಿಸಿರೋದಕ್ಕಾಗೋದಿಲ್ಲ ನಮಗ ಹಾಗಾಗಿ ಇಲ್ಲಿ ಅಕ್ಕ ಮಹಾದೇವಿ ಹೇಳುವ ಮಾತಿನ ವಚನವನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು ಲೋಕದ ಚೇಷ್ಟೆಗೆ ಬೀಜವಾದಂತೆ ಕರಣಂಗಳ ಚೇಷ್ಟೆಗೆ ಮನವೇ ಬೀಜ ಈ ಕರ್ಣಗಳಿದೆಯಲ್ಲ ಇಂದ್ರಿಯಗಳು ಕಣ್ಣು ನೋಡಬಾರದನ್ನು ನೋಡುತ್ತದೆ ಕಿವಿ ಕೇಳಬಾರದನ್ನು ಕೇಳುತ್ತದೆ ನಾಲಿಗೆ ತಿನ್ನಬಾರದನ್ನು ತಿನ್ನುತ್ತದೆ ಕೈ ಮುಟ್ಟಬಾರದನ್ನು ಮುಟ್ಟುತ್ತದೆ ಮನಸ್ಸು ಮಾಡಬಾರದನ್ನು ಮಾಡುತ್ತದೆ ಇಲ್ಲೇ ಕುಳಿತದ ಮನಸ್ಸು ಇಲ್ಲೇ ಕುಳಿತದ ಹೆಣ್ಮಕ್ಕಳೆಲ್ಲರೂ ಪ್ರವಚನಕ್ಕೆ ಕುಂತಾರ ಆದರೆ ಅವ್ರ ಮನಸ್ಸು ಹಾಲಿಗೆ ಮುಚ್ಚಳ ಹಾಕಿನೇ ಇಲ್ಲೋ ಬೆಕ್ಕ ಬಂದು ಕುಡಿತದೋ ಅಯ್ಯೋ ಅಷ್ಟು ಸುಲಭ ಅಲ್ರಿ ನಿರ್ಮಲವಾದ ಮನಸ್ಸೇ ಮಡಿ ಉಳಿದಿದ್ದೆಲ್ಲ ಕಾಲು ಮಡಿ ನಿರ್ಮಲವಾದ ಮನಸ್ಸೇ ಮಡಿ ಉಳಿದಿದ್ದಲ್ಲ ಕಾಲ್ ಅದು ನಾಗಲಿಂಗ ಅಜ್ಜ ಹೇಳತ್ತಾನ ಇದು ಹಿಡಿದು ನಿಲ್ಲಿಸೋದು ಕಷ್ಟ ಇದು ಕುದುರೆ ಕುದುರೆ ವ್ಯಾಪಾರ ಮಾಡ್ದಂಗೆ ನೋಡ್ಬೇಕು ಗಂಡನ ಮನಸ್ಸು ಹೆಂಡತಿ ಮೇಲಿಲ್ಲ ಹೆಂಡತಿ ಮನಸ್ಸು ಗಂಡನ ಮೇಲಿಲ್ಲ ಸುಮ್ಮನೆ ಅಂಡರ್ಸ್ಟ್ಯಾಂಡಿಂಗ್ ಹ್ಞೂ ಹ್ಞೂ ಸರಿ ನಡಿ ಗೊತ್ತದ ನಿಂದು ಸುಮ್ಮ ಸುಮ್ಮನದ್ದು